ವನವಾಸ ಮುಗಿಸಿ ಈಗ Bellary ಗೆ Entry ಆಗ್ತದೆ, ಹೇಗೆ ಅನ್ಸುತ್ತೆ ಸರ್? ಮೊದಲ ಬಾರಿಗೆ ಇವತ್ತು ಭೇಟಿ ನೀಡ್ತಾ ಇದ್ದಾರೆ.
Bellary ಗೆ ಹೋಗ್ತಾ ಇದ್ದೀರಿ ಸರ್?
ನಾನು ತಮಗೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಈಗಾಗಲೇ ಹೇಳಿದ್ದೀನಿ. ನಾನು ಏನು Bellary ಬಿಟ್ಟು ಒಂದು 14 ವರ್ಷದ ನಂತರ ಇವತ್ತು ಮತ್ತೆ ಪುನಃ Bellary ಗೆ ಪ್ರವೇಶ ಆಗ್ತಾ ಇದ್ದೇನೆ. ಅದರಲ್ಲೂ ವಿಶೇಷವಾಗಿ ಒಂದು ರಾಜಕೀಯ ಪುನರ್ಜನ್ಮ ಪಡೆಯೋದಕ್ಕೆ ಗಂಗಾವತಿಯ ಅಂಜನಾದ್ರಿ ಹನುಮಂತನ ಪಾದ ಇಟ್ಕೊಂಡು ಆ ಹನುಮಮಲೆ ಸಂದರ್ಭದಲ್ಲೇ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿದೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಸ್ವಾಮಿ ನಿನ್ನ ಪಾದ ಇಟ್ಕೊಂಡು ನಂಬಿ ಇಲ್ಲಿಗೆ ಬಂದಿದ್ದೇನೆ. ಗಂಗಾವತಿ ನಗರದಲ್ಲಿ ಶಾಸಕ ಆಗೋದ್ರ ಮೂಲಕ ರಾಜಕೀಯ ಪುನರ್ಜನ್ಮ ನೀಡಬೇಕು. ಜೊತೆಗೆ ಯಾವ ರೀತಿಯ ರಾಮ ಲಕ್ಷ್ಮಣರು ಆ ವನವಾಸದಲ್ಲಿ ಚಾತುರ್ಮಾಸಕ್ಕೆ ನಮ್ಮ ಕಿಷ್ಕಿಂದ ಭೂಭಾಗಕ್ಕೆ ಇಲ್ಲಿ ಬಂದಿದ್ದರು ಗಂಗಾವತಿಗೆ. ಈ ಒಂದು ಭೂಮಿಯಿಂದನೇ ತಾವು ರಾವಣ ಸಂಹಾರ ಮಾಡಿ ಹೆಗಲ ಮೇಲೆ ರಾಮ ಲಕ್ಷ್ಮಣರನ್ನು ಕೂಡಿಸ್ಕೊಂಡು ಅಯೋಧ್ಯೆಗೆ ಯಾವ ರೀತಿ ಬಿಟ್ಟಿದ್ದರು, ಅದೇ ನವರಾತ್ರಿಗಳಲ್ಲಿ ಇವತ್ತು ನನಗೆ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟು ಹನುಮಂತನ ಆಶೀರ್ವಾದದಿಂದ ನಾನಿವತ್ತು ಗಂಗಾವತಿ ನಗರದಿಂದ ಆ ತಾಯಿ ಬನ್ನಿ ಮಹಾಂಕಾಳಮ್ಮಗೆ ಪೂಜೆ ಮಾಡಿಕೊಂಡು ಅಂಜನಾದ್ರಿಯಲ್ಲಿ ವಿಜಯಲಕ್ಷ್ಮಿ ಮತ್ತು ದುರ್ಗಾ ಪರಮೇಶ್ವರಿಗೆ ಪೂಜೆ ಸಲ್ಲಿಸಿಕೊಂಡು Bellary ಗೆ ಹೊರಡ್ತಾ ಇದ್ದೀನಿ ನಾನು.